ಈ ಭೂಮಿಯ ಮೂಲ ಜನ ಇಲ್ಲಿನ ಕಾಡುಗಳನ್ನು ಅನಾದಿ ಕಾಲದಿಂದಲೂ ರಕ್ಷಿಸಿಕೊಂಡು ಬಂದ ಆದಿ ದ್ರಾವಿಡರಿಗೆ ಸೌರಮಾನ ಯುಗಾದಿ ಒಂದು ಪವಿತ್ರ ಹಬ್ಬ. ಉಡುಪಿ ಜಿಲ್ಲೆಯ ಬ್ರಹ್ಮಾವರ ತಾಲೂಕಿನ ಚಾಂತಾರು ಗ್ರಾಮದಲ್ಲಿರುವ ಚಾಂತಾರು ನಾಗವರ್ಷ ವರ್ಷಗಳಿಂದ ದುರ್ಗಮ್ಮನ ಸನ್ನಿಧಿಯಲ್ಲಿ ದ್ರಾವಿಡರ ಪರಿಶಿಷ್ಟ ಜಾತಿ ಸಮುದಾಯಗಳ ಸುವರ್ಣ ಮನೆತನದವರು ಸಾವಿರಾರು ಪ್ರತಿ ಸೌರ ಯುಗಾದಿಯಂದು ನಾಗಾರಾಧನೆ ನಡೆಸುತ್ತಾ ಬರ್ತಾ ಇದ್ದಾರೆ. ಈ ನಾಗದುರ್ಗಮ್ಮನ ಸನ್ನಿಧಿಯಲ್ಲಿ ಪಂಜುರ್ಲಿ, ನೀಚ, ಬೊಬ್ಬರ್ಯ, ಕಲ್ಲುಕುಟ್ಟಿಗ ದೈವಗಳು ಇವೆ.
ಈ ನಾಗನ ಆರಾಧನೆ ಅನ್ನೋದು ಕೂಡ ಸಾವಿರಾರು ವರ್ಷದ ಇತಿಹಾಸ ಇರ್ತಕ್ಕಂಥ ಈ ನಾಗನ ಆರಾಧನೆ. ನಾವು ಭಾಳ ವರ್ಷದ ಹಿಂದೆ ಇತಿಹಾಸವನ್ನು ನೋಡ್ತಾ ಹೋದರೂ ಸಮೇತ ಈ ದಕ್ಷಿಣ ಬಾ ಭಾರತದ ಈ ದಕ್ಷಿಣ ಕನ್ನಡ ಜಿಲ್ಲೆ, ಅಂದರೆ ನಂತರ ಉಡುಪಿ ಜಿಲ್ಲೆ ಆದರೂ ಕೂಡ ಈ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಾಗನ ಆರಾಧನೆಗೂ ಒಂದು ಮೂಲ ಕಾರಣ ಇದೆ. ಭಾಳ ವರ್ಷದ ಹಿಂದೆ ನಮ್ಮ ಈ ಪ್ರಾಂತ್ಯವನ್ನು ನಾಗ ಜನರು ಆಳ್ತಾಯಿದ್ರು. ಈ ನಾಗ ಜನರು ಆಳ್ತಾ ಇರುವ ಕಾಲದಿಂದಲೂ ಸಮೇತ ಈ ನಾಗನ ಭಾಳ ಮುಖ್ಯವಾಗಿ ನಾಗನ ಆರಾಧನೆಯನ್ನು ಮಾಡ್ಕೊತ ಬರ್ತಾಯಿದ್ರು. ಆಗ ಈ ನಾಗ ಜನರನ್ನು ಮತ್ತು ಬುದ್ಧಿಸ್ಟ್ಗಳನ್ನು, ಜೈನರನ್ನು ಒಂದು ಸಂತತಿ ನಾಶ ಆಗ್ತದೆ. ನಾಶ ಆದಾಗ ನಾಗ ಜನರು ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಆವಾಗ ಜಾತಿ ಪದ್ಧತಿ ಇಲ್ಲದಿದ್ದರೂ ಕೂಡ ಪ್ರತಿಯೊಂದು ಈಗಿನ ಜಾತಿ ಪದ್ಧತಿಯಲ್ಲೂ ಕೂಡ ಮೂಲ ನಾಗಬನವನ್ನು ಇಟ್ಟುಕೊಂಡು ವರ್ಷಕ್ಕೊಂದ್ಸಲ ನಾಗನ ಆರಾಧನೆ ಮಾಡುವಂಥ ಇಟ್ಕೊಂಡು ಬಂದಿದ್ದಾರೆ. ಅದರಲ್ಲೂ ಕೂಡ ನಮ್ಮ ಈ ಉಡುಪಿ ಜಿಲ್ಲೆಯಲ್ಲಿ ಆದಿ ದ್ರಾವಿಡ ಸಮುದಾಯದವರು ಅತಿ ಹೆಚ್ಚು ಒತ್ತು ಕೊಟ್ಟು ಪ್ರತಿ ವರ್ಷ ಈ ಸೌರಮಾನ ಯುಗಾದಿಯ ಮೊದಲ ದಿವಸ ನಾಗನ ಆರಾಧನೆ ಮಾಡುವಂಥದ್ದು ಪದ್ಧತಿಯನ್ನು ಈಗಲೂ ಕೂಡ ರೂಢಿಯಲ್ಲಿ ಇಟ್ಕೊಂಡು ಬಂದಿರೋದು ಕೂಡ ವಿಶೇಷ. ಇದಕ್ಕೊಂದು ಕಾರಣ ಏನಪ್ಪ ಅಂತ ಹೇಳಿದರೆ, ಭಾಳ ವರ್ಷದ ಹಿಂದಿನಿಂದ ಈ ನಾಗ ಕ್ಷೇತ್ರ ಅನ್ನುವುದು ಅಥವಾ ನಾಗ ಜನ ಅನ್ನುವಂಥದ್ದು ಇವತ್ತಿಗೂ ಕೂಡ ಪ್ರಚಲಿತವಾಗಿರ್ಲಿಕ್ಕೆ ಕಾರಣ ಈ ಪರಿಶಿಷ್ಟ ಜಾತಿ, ಅದರಲ್ಲೂ ಆದಿ ದ್ರಾವಿಡದವರು ನಡೆಸಿದಂಥ ಈ ನಾಗನ ಆರಾಧನೆ ಭಾಳ ಮುಖ್ಯವಾಗಿದೆ.
ಅಭಿಜಿತ ದಕ್ಷಿಣ ಕನ್ನಡ ಜಿಲ್ಲೆ ಹಾಗೂ ಉಡುಪಿ ಜಿಲ್ಲೆಗಳಲ್ಲಿ ಈ ನಾಗನ ಆರಾಧನೆ ಬಹಳ ಪ್ರಮುಖ ಪಾತ್ರವನ್ನ ವಹಿಸಿದೆ. ಇಲ್ಲಿನ ಮೂಲ ನಿವಾಸಿಗಳಾದ ಆದಿ ದ್ರಾವಿಡ ಸಮುದಾಯಕ್ಕೆ ಸೇರಿದ ಮಲ್ಪೆ ತೊಟ್ಟಂ, ಹಂಗಾರಕಟ್ಟೆ, ಕುಂಭಾಶಿ, ಬೆಂಗ್ರಿ ಹೀಗೆ ಹಲವಾರು ಪ್ರದೇಶಗಳಿಂದ ಪ್ರತಿ ಕುಟುಂಬಗಳು ಸೌರ ಯುಗಾದಿಯಂದು ಚಾಂತಾರು ನಾಗನ ಬನವನ್ನ ಸ್ವಚ್ಛಗೊಳಿಸಿ ಆರಾಧನೆಗೆ ಬಳಸ್ಕೊಳ್ತಾರೆ. ಮತ್ತೆ ಮುಂದಿನ ವರ್ಷವೇ ಇಲ್ಲಿ ಪೂಜೆ. ಸೌರ ಯುಗಾದಿಯ ದಿನ ಮಧ್ಯರಾತ್ರಿಯಿಂದ ಬೆಳಗಿನ ಸೂರ್ಯ ಉದಯಿಸುವವರೆಗೂ ಈ ಆರಾಧನಾ ಕಾರ್ಯಕ್ರಮಗಳು ನಡೆಯುತ್ತವೆ. ಸೂರ್ಯೋದಯದ ಮುಹೂರ್ತದಲ್ಲಿ ಕುಂಭಾಶಿಯ ಸುವರ್ಣ ಕುಟುಂಬ ತರುವ ಹಾಲಿನಿಂದ ನಾಗನಿಗೆ ತನು ಹಾಕಲಾಗತ್ತೆ.
ಈ ನಾಗದುರ್ಗಮ್ಮನ ಕಾಲಾವಧಿಯ ಸೇವೆ ಸೇವೆಯು ರಾತ್ರಿ ಹನ್ನೆರಡು ಗಂಟೆ ತನಕ ನಡೆಯುತ್ತಾ, ಬೆಳಿಗ್ಗೆ ಜಾವ ಒಂದು ಎರಡು ಗಂಟೆಯಿಂದ ವೀರ ಕಲ್ಕುಡನ ದರ್ಶನದೊಂದಿಗೆ ಮುಕ್ತಾಯಗೊಂಡು ಬೆಳಗಿನ ಹೊತ್ತು ಒಂದು ಮುಂಜಾನೆ ಆರು ಗಂಟೆ ಹೊತ್ತಿಗೆ ನಾಗನ ನಾಗನಿಗೆ ನಾಗನ ಪೂಜೆ, ನಾಗಿನ ತಂಬಿಲ ಅನ್ನುವಂಥ ಸೇವೆಯನ್ನು ಕುಟುಂಬ ಸಂ ಹಿರಿಯ ಕುಟುಂಬ ಬುಡದವರು ಸೇರಿ ಈ ಚಾಂತಾರು ಆದಿ ಸ್ಥಳ ಕಾಡ್ಯ ಕ್ಷೇತ್ರ ಅನ್ನುವಂಥ ಸ್ಥಳದಲ್ಲಿ ನಡೆಸಿಕೊಂಡು ಬಂದಿರುತ್ತೇವೆ.
ಸಾವಿರಾರು ವರ್ಷಗಳ ಹಿಂದೆ ದಕ್ಷಿಣ ಕನ್ನಡದ ಗಡಿ ಕಾಸರಗೋಡಿನಿಂದ ಆಗುಂಬೆವರೆಗಿನ ಭೂಪ್ರದೇಶವನ್ನ ನಾಗಜನ ಅಂದ್ರೆ ಆದಿ ದ್ರಾವಿಡರು ಆಳ್ವಿಕೆ ಮಾಡ್ತಾ ಇದ್ರು. ಆದರೆ ಈ ಸಂದರ್ಭದಲ್ಲಿ ದಾಳಿ ನಡೆದು ನಾಗಜನರ ಸಂತತಿ ನಾಶವಾಗತ್ತೆ. ಕೆಲವರು ಓಡಿ ಹೋಗಿ ಅಲ್ಲಲ್ಲಿ ಚದುರಿ ಹೋಗಿ ವಾಸಿಸ್ತಾರೆ. ಆದರೆ ತಮ್ಮ ಕುಲದೇವರನ್ನ ಬಿಡಲು ಒಪ್ಪದ ನಾಗಜನರು ಹೆದರುತ್ತಾ ಸೌರ ಯುಗಾದಿಯ ದಿನ ರಾತ್ರಿ ಯಾರಿಗೂ ತಿಳಿಯದಂತೆ ಬಂದು ಹಬ್ಬ ಆಚರಿಸುತ್ತಾ ಬಂದು ಈಗ ಅದು ರೂಢಿಯಾಗಿದೆ ಎನ್ನಲಾಗ್ತಾ ಇದೆ. ಚಾಂತಾರಿನಲ್ಲಿರುವ ಈ ನಾಗಪ್ಪನ ಪರಿಶಿಷ್ಟ ಜಾತಿ ಸಮುದಾಯಕ್ಕೆ ಸೇರಿದ ಆದಿ ದ್ರಾವಿಡ ಸಮುದಾಯಕ್ಕೆ ಸೇರಿದವರಿಗೆ ಮಾತ್ರ ಅನ್ನೋದು ವಿಶೇಷ. Jayashekhara Madapadi, Public Next, Kundapura.